ಶಕ್ತಿ ಯೋಜನೆಯ ಸೈಡ್ ಎಫೆಕ್ಟ್: ಸೀಟ್ಗಾಗಿ ಮಹಿಳೆಯರ ಸಖತ್ ಫೈಟ್. ರಾಜ್ಯ ಸರ್ಕಾರ ಸರ್ಕಾರಿ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣದ ಶಕ್ತಿ ಯೋಜನೆ ಅನುಷ್ಠಾನಕ್ಕೆ ತಂದಿದ್ದೇ ತಡ, KSRTC ಬಸ್ಗಳು ರಣಾಂಗಣವಾಗಿ ಮಾರ್ಪಟ್ಟಿದೆ. ಬಸ್ ಸೀಟ್ಗಾಗಿ ಮಹಿಳೆಯರು ಕಿತ್ತಾಡಿಕೊಳ್ಳುವ, ಹೊಡೆದಾಡಿಕೊಳ್ಳುವ ಘಟನೆಗಳು ಸರ್ವೇ ಸಾಮಾನ್ಯ ಎಂಬಂತಾಗಿ ಬಿಟ್ಟಿದೆ. ಕೋಲಾರ ಬೆಂಗಳೂರು ಬಸ್ನಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. ಮಾರ್ಚ್ 3ರಂದು ಸಂಜೆ ಹೊರಟಂತಹ Kolar to Bengaluru bus number KA 075 1853ಯಲ್ಲಿ ನಾರಿಮಣಿಯರು ಸೀಟ್ಗಾಗಿ ಕಿತ್ತಾಡಿಕೊಂಡಿದ್ದು ಕೈ ಕೈ ಮೀಸಲಾಕುವಂತಹ ಹಂತಕ್ಕೆ ಬಂದಿತ್ತು. ನಾನು ಮೊದಲೇ ಸೀಟ್ ಹಾಕಿದ್ದೆ, ಮೇಲೆ ಏಳು ಅಂತ ಮಹಿಳೆಯೊಬ್ಬಳು ಮತ್ತೊಬ್ಬ ಮಹಿಳೆಗೆ ಹೇಳಿದ್ದಾಳೆ. ಈ ವಿಚಾರವಾಗಿ ಇಬ್ಬರು ಕೂಡ ಮಹಿಳೆಯರು ಕಿತ್ತಾಡಿಕೊಂಡಿದ್ದಾರೆ. ಮಹಿಳೆಯರ ಕಿತ್ತಾಟ ನೋಡಿ ರೋಸಿ ಹೋದಂತಹ ಚಾಲಕ ಮತ್ತು ನಿರ್ವಾಹಕ ಏನೂ ಹೇಳದೆ ಅರ್ಧ ಗಂಟೆಗೂ ಹೆಚ್ಚು ಸಮಯ ನಗರದ ಕ್ಲಾಕ್ ಟವರ್ನಲ್ಲಿಯೇ ಬಸ್ ನಿಲ್ಲಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.